ಒಕ್ಕಲಿಗ ಅಂದ್ರೆ ನೇರವಾಗಿ ಮಾತಾಡ್ಲಿಕ್ಕೆ ಹೇಳ್ಯಾರ ಅಪ್ಪವ್ರು, ಹಂಗೆ ಹಿಂಗೆ ಏನಾರ ಟೈಮ್ ಗಳಿಬೇಡ್ರಿ. ಒಕ್ಕಲಿಗ ಅಂದ್ರೆ ಬೆಳೆದದ್ದನ್ನು ಒಕ್ಕಲು ಮಾಡ್ಕೊಳ್ಳೋವನೇ ಒಕ್ಕಲಿಗ. ಈಗಿನ ಒಕ್ಕಲ್ತನ ನಮ್ಮಲ್ಲಿ ನಾವು ಒಂದು ಸುಧಾರಿಸಿದ ಒಕ್ಕಲ್ತನ ನಾವು ಹ್ಯಾಂಗೆ ಕಂಡುಕೊಂಡಿದ್ದೇವೆ ಅಂದ್ರೆ, ಪಂಚಮಹಾಭೂತಗಳಿಂದ ಏನು ಸಿಗ್ತದ ಅದನ್ನು ಉಪಯೋಗಿಸ್ಕೊಂಡು, ಅಂದ್ರೆ ಸೂರ್ಯನಿಂದ ಏನು ಸಿಗ್ತದ, ಆಕಾಶದಿಂದ ಏನು ಸಿಗ್ತದ, ಗಾಳಿಯಿಂದ ಏನು ಸಿಗ್ತದ, ಮಳೆಯಿಂದ ಏನು ಸಿಗ್ತದ ಮತ್ತು ಭೂಮಿಯಿಂದ ನಮಗೇನು ದೊರಕ್ತದ, ಅದು ನಾವು ಅಭ್ಯಾಸ ಮಾಡಿ ಅದನ್ನು ಅರಿತು ನೀರಿಲ್ಲಾರ್ದೇ ಕೃಷಿ ಮಾಡುವಂಥ ಒಂದು ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿಯನ್ನು ಅಳವಡಿಸ್ಕೊಂಡಿದ್ದೆವು. ಅದು ನಮ್ಮ ಒಂದು ಮೂವತ್ತು ಎಕರೆದೊಳಗೆ ನಾವು ಮಾವ, ಲಿಂಬೆ, ಚಿಕ್ಕು, ಸೀತಾಫಲ, ಟೆಂಗ, ನುಗ್ಗಿ, ಲಿಂಬೆ ಇಂಥವು ಹಲವು ಹನ್ನೆರಡು ಥರದ ತೋಟಗಾರಿಕಾ ಬೆಳೆಗಳನ್ನು ಮಾಡಿದೆವು. ಕೃಷಿ ತ್ಯಾಜ್ಯ ವಸ್ತುಗಳನ್ನು ಮರುಬಳಕೆಯನ್ನು ಮಾಡಿ ಭೂಮಿಗೆ ಹೊದಿಕೆ ಹಾಕುವುದರಿಂದ ತೇವಾಂಶ ಆರುವುದಿಲ್ಲ, ಪೋಷಕಾಂಶ ಪೋಲಾಗುವುದಿಲ್ಲ, ಸೂಕ್ಷ್ಮಾಣು ಜೀವಿಗಳಿಗೆ ಮತ್ತು ಸೂಕ್ಷ್ಮ ಪೋಷಕಾಂಶಗಳು ಸಿಕ್ಕು ಸೂಕ್ಷ್ಮ ಪರ್ಯಾವರಣ ಸಿಕ್ಕಂಗಾಗಿ ಭೂಮಿಯಲ್ಲಿ ನೀರು ಹಿಡಿದಿಟ್ಟುಕೊಳ್ಳುವ ಶಕ್ತಿಯನ್ನು ಬರ್ತದೆ. ಮತ್ತು ಯಾವಾಗಲೂ ಒಂದೇ ತೆರನಾದ ಪೋಷಕಾಂಶಗಳನ್ನು ಬಿಡುಗಡೆ ಮಾಡೋದ್ರಿಂದ ಅಪ್ಪವ್ರು ಹೇಳ್ತಿದ್ರು, ತಾಯಿ ಮಗುವಿಗೆ ಚಮಚ ಚಮಚ ಹ್ಯಾಂಗೆ ಕುಡಿಸ್ತಾಳ ಹಂಗೆ ನಾವು ಎಲ್ಲ ಪೋಷಕಾಂಶಗಳನ್ನು ಒಮ್ಮೆಗೆ ಕೊಟ್ಟೆವು ಅಂದ್ರೆ ಭೂಮಿಯಲ್ಲಿನ ಪೋಷಕಾಂಶದ ಜೊತೆಗೆ ತೇವಾಂಶನೂ ಹೆಚ್ಚು ಕಡಿಮೆ ಬೆಳೆಗಳಿಗೆ ಸಿಕ್ಕು ಬೆಳೆಗಳು ಏರಪೇರ ಆಗಿ ಬ ಉತ್ಪನ್ನ ಕೊಡಲ್ಲಿ ಹೆಚ್ಚು ಕಡಿಮೆ ಆಗ್ತದೆ ಅಂತ ಹೇಳ್ತಿದ್ರು. ಅದು ಅವರು ಹೇಳಿದ ಒಂದು ಒಂದು ಪ್ರವಚನ ಕೇಳಿ ನಾವು ಈ ವಿಷಮುಕ್ತ ಕೃಷಿಯನ್ನು ಮಾಡಬೇಕು ಅಂತೇಳಿ ಪ್ರೇರಣೆಗೊಂಡು ಅಂದಿನ ಹಿಡಿದು ಇಂದಿನ ತನಕ ವಿಷಮುಕ್ತ ಕೃಷಿಯನ್ನು ಮಾಡಿ ನಾವು ಎಲ್ಲ ಕಡೆ ನಾವು ಉಂಡಿದೆವು, ನಮ್ಗೆ ಹೆಚ್ಚಾಗಿದ್ದನ್ನು ಗ್ರಾಹಕರಿಗೆ ನೇರವಾಗಿ ಕೊಟ್ಟಿದ್ದೆವು. ಅಪ್ಪವರ ಅನಂತ ವಾಕ್ಯಗಳನ್ನು ಪರಿಪಾಲನೆ ಮಾಡಿ ಇವತ್ತಿಗೆ ಸುಳ್ಳು ಹೇಳಬಾರ್ದು, ಕಳವು ಮಾಡಬಾರ್ದು, ತುಳುವು ಮಾಡಿ ಇಂಥವೆಲ್ಲ ಒಳ್ಳೆಯ ನಮಗೆ ಬಹಳಷ್ಟು ನಿಮಗೂ ಎಲ್ಲರಿಗೂ ಗೊತ್ತವ, ನಮಗೂ ಎಲ್ಲರಿಗೂ ಗೊತ್ತವ. ಒಂದು ವಿಚಾರಗಳನ್ನು ನಾವು ಕೆಲಸ ಮಾಡ್ಕೋತು ನಮ್ಗೆಂದೂ ಮಳೆಯಾಗ ಮಳೆ ಬಂದದ ಅನ್ಸಿಲ್ಲ, ಚಳ್ಯಾಗ ತಂಡಿ ಹತ್ತಿಲ್ಲ, ಬ್ಯಾಸ್ಯಾಗ ಬಿಸಿಲು ಅನ್ಸಿಲ್ಲ. ಹಗಲ ರಾತ್ರಿ ನಮ್ಮ ಮನೆಯವರು ನಾವು ಮಕ್ಕಳು ಎಲ್ಲ ತೋಟದಾಗೆ ಮನೆ ಮಾಡಿಕೊಂಡು ನಾವು ಎಲ್ಲ ಭೂಮಿ ತಾಯಿ ಸೇವೆ ಮಾಡಿ ವಿಷಮುಕ್ತ ಕೃಷಿಯನ್ನು ಬೆಳಿಲಿಕತ್ತಿ ಇಪ್ಪತ್ತು ವರ್ಷ ಆಯಿತು. ಅದಕ್ಕೆ ನಾವು ಇವತ್ತು ಇವತ್ತು ಭಾಳಷ್ಟು ಮಾತಾಡ್ಬೇಕಂತ ಅನಿಸಿತ್ತು, ಟೈಮ್ ಭಾಳ ಕೊಟ್ಟು ಕಡಿಮೆ ಕೊಟ್ಟರೆ ಬಂದ ರೈತರಿಗೆ ಅಥವಾ ರೈತರಿಗೆ ಪ್ರೋತ್ಸಾಹ ಮಾಡೋರು ಎಲ್ಲರೂ ಭಾಳ ಮಂದಿ ಬಂದಿರಿ. ಇದು ಸಿಟಿ ಲೆವೆಲ್ದಾಗ ಒಬ್ಬರಿಂದ ಒಂಬತ್ತು ಮಂದಿಗೆ ಹೋಗ್ತದೆ ಹಳ್ಳಿಗಳಿಗೆ. ಇನ್ನು ರೈತರು ಯಾರು ಮಕ್ಕಳಿಗೆ ಸಾಲಿ ಕಲಿಸ್ಬೇಡ್ರಿ, ಸಾಲಿ ಕಲಿಸಿದ್ರು ಭಾಳ ಕಲಿಸ್ಬೇಡ್ರಿ, ಭಾಳ ಕಲಿಸಿದ್ರು ನೌಕರಿ ಕಳಿಸ್ಬೇಡ್ರಿ. ಯಾರು ಮಕ್ಕಳು ನಮ್ಮ ಬಲ್ಯಕ್ಕೆ ಇರ್ತಾರಲ್ಲ ಅವಾಗ ನಮ್ಗೆ ಸುಖ ಆಗ್ತದೆ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.